ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ನಾನಿವತ್ತು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಅದು ಯಾವ ಬ್ಲೌಸ್ ಪೀಸ್ ಬ್ಲೌಸು ಅಂದರೆ ಪ್ಲೈನ್ ಬ್ಲೌಸ್ ಬರುತ್ತಲ್ಲ, ಲೈನಿಂಗ್ ಇಲ್ಲದೆ ಇರೋದು ಅದು. ನೋಡಿ, 1 ಮೀಟ್ರು ಬಟ್ಟೆ ಇದೆ. 1 ಮೀಟ್ರು ಬಟ್ಟೆ ಬೇಕೇ ಬೇಕು, ಆಯಿತಾ? 1 ಮೀಟ್ರು ಬಟ್ಟೆ ಕೊಟ್ಟಿದ್ದಾರೆ ಕಸ್ಟಮರು. ನಾನಿವಾಗ ಕಟಿಂಗ್ ಮಾಡ್ತೀನಿ. ಆಲ್ರೆಡಿ ಈ ಬ್ಲೌಸ್ ಮಾಡಿದ್ದೀನಿ ಅಳ್ತಿದ್ದು, ಸೇಮ್ ಕಟ್ಟಿಂಗೇ ಅಲ್ವಾ? ನಾನೇನು ಬ್ಲೌಸ್ ಮೆಜರ್ಮೆಂಟ್ ತೋರಿಸಲ್ಲ, ನನಗೆ ಗೊತ್ತು, ಅದಕ್ಕೆ ಹಾಗೆ ಕಟಿಂಗ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಫಸ್ಟು ನೋಡಿ, ಬಟ್ಟೆ ಈ ಥರ ಇರುತ್ತಲ್ವ, ಇದನ್ನು ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. 11 ಇಂಚ್ ಬರಬೇಕು ಅಗಲ, ಈ ಮೆಜರ್ಮೆಂಟು 11 ಇಂಚ್ ಬರಬೇಕು. ಆ ಥರ ನಾನು ಮಾಡ್ಕೊಬಿಡ್ತೀನಿ, ಮಾಡ್ಕೊಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇವ್ರಿಗೆ 14.5 ಬರಬೇಕು. ಇದು ಲೈನಿಂಗ್ ಇಲ್ಲದೆ ಇರೋ ಬ್ಲೌಸ್ ಆಗಿರೋದ್ರಿಂದ ಬಾಟಮಲ್ಲಿ 1.5 ಇಂಚ್ಗೆ ಒಂದು ಮಾರ್ಕ್ ಹಾಕೋಣ. 1.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಲೈನ್ ಎಳ್ಕೊಬಿಡೋಣ. ಈಗ ಅವ್ರಿಗೆ ರೆಡಿ ಬಂದು 14 ಇಂಚಿದೆ. 14 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳೋಣ. ಹಾಫ್ ಇಂಚು ಫ್ರಂಟು ಬ್ಯಾಕ್ ಅಟ್ಯಾಚ್ಗೆ, ಸರಿನಾ? ಇಲ್ಲೂ ಅಷ್ಟೇ 14 ಇಂಚ್ಗೊಂದು, 14.5ಗೊಂದು ಈ ಥರ ಹಾಕೋಬಿಟ್ಟು ಇದರಲ್ಲಿ ನಾನು ಬರೀ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾತ್ರ, ಫ್ರಂಟು ಬ್ಯಾಕ್ ಕಟ್ ಮಾಡೋದು ಮಾತ್ರ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ಲೀವ್ ಕಟಿಂಗ್ನ. ಇದನ್ನ ನೋಡ್ಬಿಟ್ಟು ಅದನ್ನು ಚೆಕ್ ಮಾಡಿ ಯಾವ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿ. ಇವ್ರಿಗೆ ಶೋಲ್ಡರ್ ಬಂದು 3 ಇಂಚ್ ಇದೆ, ಅದರಿಂದ 3.75 ಬೇಕು. ಆದರೆ ಇವಾಗ ಇದು ಲೈನಿಂಗ್ ಇಲ್ಲದೆ ಇರೋ ಬ್ಲೌಸ್ ಇರೋದ್ರಿಂದ ನಾನು ಲೈನಿಂಗ್ ಹಾಕೊಳ್ಳಿ ಹಂಗಿದ್ರೆ 2.25 ಇಡ್ತೀನಿ. ಲೈನಿಂಗ್ ಇಲ್ಲದೆ ಇರೋ ಬ್ಲೌಸ್ ಇರೋದ್ರಿಂದ 2 ಇಂಚ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. 2 ಇಂಚು ಶೋಲ್ಡರು 3.75 ಇಡ್ತೀನಿ. ಅವರಿಗೆ 3 ಇಂಚು ರೆಡಿ ಬೇಕು, ಅದರಿಂದ 3/4 ಇಂಚು ಹೋಗುತ್ತಲ್ವ, ಅದಕ್ಕೆ 3.75 ಇಂಚು. ಇಲ್ಲಿಗೆ 5.75 ಇಂಚು ತೊಗೊಂಡಿದ್ದೀನಿ ನಾನು, ಸರಿನಾ? 2 ಇಂಚ್ ಇದು, 3.75 ಇಂಚು ಇದು, ಸರಿನಾ? ಇವರಿಗೆ ಬ್ಯಾಕ್ ಡೀಪ್ ಬಂದು ಇದಕ್ಕೆ ಹಾಕ್ಕೊಬಿಡೋದು 5.75 ಇಂಚು. ನಾನು ಇಲ್ಲಿಂದ ಇಲ್ಲಿಗೆ 5.75 ಇಂಚಿನೇ ತೊಗೊಂಡಿದ್ದೀನಿ ನಾನು, ಸರಿನಾ? ಅದೇನಾದರೂ ಸರಿ ಬರಲಿಲ್ಲ ಅಂತ ಅಂದರೆ ಇದು ಮಾಡ್ಕೊಳ್ತೀನಿ.
ಇವ್ರಿಗೆ ಅಗಲ ಬಂದು 9 ಇಂಚಿದೆ. ಬಾಡಿ ಅಗಲ 9 ಇಂಚ್ಗೆ ಒಂದು ಮಾರ್ಕು, 2 ಇಂಚ್ ಬಂದಿದೆ, ಸರಿನಾ? ಈ ಥರ ಮಾರ್ಕು. ಸೊಂಟ ಬಂದು 8 ಇಂಚಿದೆ ಇವರಿಗೆ. ಸೊಂಟಕ್ಕೆ 8 ಇಂಚ್ಗೆ ಒಂದು ಮಾರ್ಕು. ಇದು ಡಾಟ್ಸ್, ಬ್ಯಾಕ್ ಡಾಟ್ಸ್ ಹಿಡಿಯೋಕ್ಕೆ 1 ಇಂಚು. ಇಲ್ಲಿ 1.5 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ, ಸರಿನಾ? ಇವಾಗ ಈ ಲೈನ್ನ ಸ್ಟ್ರೈಟ್ ಮಾಡೋಣ ನಾವು. ಯಾರೇ ಬ್ಲೌಸ್ ಪೀಸ್ ತಂದ್ರೂ ಅಷ್ಟೇ, ಅವ್ರು ತುಂಬ ಸಣ್ಣ ಇತ್ತು ಅಂತ ಅಂದರೆ 32, 30 ಈ ಥರ ಇದ್ದರೆ ಮಾತ್ರ ತೊಗೊಳ್ಳಿ. 1 ಮೀಟ್ರ್ ಇಲ್ಲ ಅಂದರು 36, 34 ಮೇಲೆ ಇದ್ದರೆ ಅಂದರೆ 1 ಮೀಟ್ರ್ ಬಟ್ಟೆ ಇರಲೇಬೇಕು. ಆ ಥರ ನೋಡ್ಕೊಳ್ಳಿ. ನೋಡಿ, ಇವಾಗ ಕಂಕ್ಳು ಭಾಗ ಶೇಪ್ಗೆ ನಾನು 1 ಇಂಚ್ ತೊಗೊಳ್ತಾ ಇದ್ದೀನಿ. 1 ಇಂಚ್ ತೊಗೊಂಡು ಕರು ಸ್ಕೇಲ್ ತೊಗೊಂಡು ನಾನು ಶೇಪ್ ಹಾಕ್ತಾ ಇದ್ದೀನಿ. ಈ ಥರ ಸ್ಕೇಲ್ಗಳು, ಕುಚ್ಚು ಥ್ರೆಡ್ಡು, ಲೈನಿಂಗು ಯಾವ ಇದಿದೆಯಲ್ಲ ಆ ಕಡೆ ನೀವು ತೊಗೊಬಿಡಿ. ಅಲ್ಲಿ ನಿಮಗೆ ಶೇಪ್ ಹಾಕೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇಲ್ಲ ಅಂತಂದರೆ ಶೇಪ್ ಸರಿಯಾಗಿ ಬರಲಿಲ್ಲ ಅಂತಂದರೆ ಕಟಿಂಗ್ ಮಾಡೋದಕ್ಕೆ ತೊಂದರೆ ಆಗ್ಬಿಡುತ್ತೆ, ಶೇಪ್ ಬರೋದಿಲ್ಲ. ಈ ಥರ ಇರೋದ್ರಿಂದ ಆರಾಮಾಗಿ ನೀವು ಮಾರ್ಕ್ ಹಾಕ್ಕೋಬೋದು. ಬ್ಯಾಕ್ ಡೀಪ್ ಎಷ್ಟು ಬರ್ತಿದೆ ಅಂತ ಅಂದರೆ ಈ ಡಾಟ್ಸು ಇಟ್ಕೊಳ್ತೀನಿ ನಾನು. ಸೈಡ್ ಜಾಯಿಂಟ್ ಆಗೈತಲ್ವಾ, ಅಲ್ಲಿಂದ ಈ ಥರ ಸೆಂಟ್ರಿಗೆ ಹಿಡ್ಕೊಂಡು ಇವಾಗ ಇಲ್ಲಿ ಮಾರ್ಕ್ ಹಾಕ್ಕೊಳ್ತೀನಿ. ಏನು ಮೆಜರ್ಮೆಂಟ್ ಬಂದಿದೆಯೋ ಅದರಿಂದ ಕಾಲು ಇಂಚು ಮೇಲ್ಗಡೆ, ಕಾಲು ಇಂಚು ಮೇಲ್ಗಡೆ ಮೆಜರ್ಮೆಂಟ್ ಟೇಪಲ್ಲಿ ಚೆಕ್ ಮಾಡ್ತೀನಿ ನಾನು. 7 ಇಂಚ್ ಬಂದಿದೆ. 7 ಇಂಚು ಅಂತ ಅಂದರೆ ಇವ್ರದ್ದು ಬ್ಯಾಕ್ ಡೀಪು ರೆಡಿ ಬಂದು 7 ಇಂಚಿದೆ. ಕಚ್ಚನು ಸೇರಿಸಿ ನಾವು 7.5 ತೊಗೊಳ್ತೀವಿ. ಇಲ್ಲಿ 2 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಬ್ಯಾಕ್ ಡೀಪ್ಗೆ 3 ಇಂಚ್ ತೊಗೊಳ್ತಾ ಇದ್ದೀನಿ. ಇಲ್ಲಿ 3 ಇಂಚು ಈ ಥರ ಸ್ಕೇಲಲ್ಲಿ. ಮತ್ತು ಇದು ಪೈಪಿಂಗ್ ಮಾಡಬೇಕಾದ್ರೂ ಅಷ್ಟೇ, ನಾವು ಲೈನಿಂಗ್ ಹಾಕಿ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ನಾವು ಡಾಟ್ಸ್ ನ್ಯಾಚ್ ಹೊಡ್ಕೊಳ್ತೀವಿ ಪೈಪಿಂಗಲ್ಲಿ, ನೆಕ್ಕಲ್ಲಿ. ಇವ್ರಿಗೆ ಪೈಪಿಂಗ್ಗೆ ಈ ಲೈನಿಂಗ್ ಇಲ್ಲದೆ ಇರೋ ಬ್ಲೌಸ್ಗೆ ನ್ಯಾಚ್ ಹೊಡ್ಕೊಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಇದು ಬಟ್ಟೆ ಒಂದು ಲೇಯರ್ ಇರುತ್ತೆ, ಎಕ್ಸ್ಪೆಂಡ್ ಆಗುತ್ತೆ. ಅದರಿಂದ ನೋಡಿ ಕರು ಶೇಪು ಈ ಥರ ಮಾರ್ಕ್ ಹಾಕ್ಕೊಬಿಡಿ.
ಇಲ್ಲಿ ಒಂದು ಕ್ರಾಸಿಗೆ ಕಾಲಿಂಚು, ನೆಕ್ಕಲ್ಲಿ ಕಾಲಿಂಚು, ಶೋಲ್ಡ್ರಲ್ಲಿ ಏನಿಲ್ಲ, ಶೋಲ್ಡ್ರಿಗೆ ಸ್ಟ್ರೈಟ್ ಹೋಗಿ ಇದು ಮಾಡ್ಕೋಬೇಕು. ಇಲ್ಲೆಲ್ಲ ಏನು ಬೇಡ, ಅದು ಎಕ್ಸ್ಟ್ರಾ ಇದೆಯಲ್ವಾ ಇದು. ಈಗ ಹಾರ್ಮೋಲ್ ಚೆಕ್ ಮಾಡ್ಕೊಳೋಣ. ಹಾರ್ಮೋಲ್ ಇವ್ರಿಗೆ 8 ಇಂಚ್ ಬರಬೇಕಾಗತ್ತೆ. 8 ಇಂಚ್ ಇದೆಯಾ ಏನು ಅಂತ ಅಂದ್ಬಿಟ್ಟು ನಾವು ಚೆಕ್ ಮಾಡ್ಕೊಳೋಣ. ಇಲ್ಲ, ಕಾಲಿಂಚು ಕಮ್ಮಿ ಬರ್ತಿದೆ. ಇನ್ನೊಂದ್ಸರಿ ಚೆಕ್ ಮಾಡ್ತೀನಿ. 7.75 ಬರ್ತಿದೆ. 5.75 ಅಲ್ವಾ ತಗೊಂಡಿದ್ದು ಅವಾಗಲೇ ಶೇಪು. ಇವಾಗ 6 ಇಂಚ್ ತೊಗೊಳ್ತೀನಿ ನಾನು, ಸರಿನಾ? 6 ಇಂಚ್ ತೊಗೊಂಡು ಅವಾಗ ನಾವು ಚೆಕ್ ಮಾಡ್ಕೊಳೋಣ, ಸರಿನಾ? ಅವಾಗ ಏನು ಬರುತ್ತೆ ಅಂತ ಅಂದ್ಬಿಟ್ಟು. ಈ ಥರ ಆರ್ಮೋಲ್ ಶೇಪು ಕರೆಕ್ಟಾಗಿ ಇರೋ ಥರನೇ ನೀವು ನೋಡ್ಕೊಳ್ಳಿ ಕಟಿಂಗಲ್ಲಿ. ಇಲ್ಲಿಂದ ಇಲ್ಲಿ ಮತ್ತೆ 1 ಇಂಚ್ಗೆ ಮಾರ್ಕ್ ಹಾಕ್ಕೋಬೇಕು. ಏನು ಪ್ರೋಸೆಸ್ ಇರುತ್ತೆ ನೋಡಿ, ಅದು ನೀವು ಮಾಡಲೇಬೇಕು. ಸೆಕೆಂಡ್ ಟೈಮ್ ನಾವು ಮಾಡಿದಾಗ ಸೆಕೆಂಡ್ ಶೇಪ್ ಎಲ್ಲೂ ಹಾಕಿದ್ದೀವೋ ಅದನ್ನು ನೀವು ಸ್ಟಾರ್ಟಿಂಗಲ್ಲಿ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಪೇಪರ್ಸಲ್ಲೇ ಮಾಡ್ಕೊಬಿಡಿ, ಸರಿನಾ? ಪೇಪರ್ಸಲ್ಲಿ ಮಾಡಿಬಿಟ್ಟು ನಿಮಗೆ ಅದು ಕರೆಕ್ಟ್ ಮೆಜರ್ಮೆಂಟ್ ಬಂತು ಅಂತ ಅಂದರೆ ಆಮೇಲೆ ಬಟ್ಟೆಯಲ್ಲಿ ಕಟ್ ಮಾಡ್ಕೊಳ್ಳಿ. ಏಕ್ದಮ್ ಒಳ್ಳೆ ಬಟ್ಟೆಗಳಿದ್ರೆ ನೋಡಿ, ಇವಾಗ 8 ಇಂಚು ಕರೆಕ್ಟಾಗಿ ಬಂತು ಆಯಿತಾ? ಇದು ಕರೆಕ್ಟಾಗಿ 8 ಇಂಚು ಬಂತು. ಈಗ ಈ ಥರ ನೋಡ್ಕೊಳ್ಳಿ ನೀವು, ಸರಿನಾ? ನೋಡ್ಕೊಂಡು ಕಟ್ ಮಾಡಿ, ಕರೆಕ್ಟಾಗಿ ಬರುತ್ತೆ. ಏನು ತಲೆ ಕೆಡಿಸ್ಕೊಳೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಕಟಿಂಗ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡು. ಬ್ಯಾಕ್ ರೆಡಿ ಆಯಿತು. ಇಲ್ಲಿ ಒಂದು ನ್ಯಾಚ್ ಹಾಕೋಬಿಡಿ. ಫ್ರಂಟು 11 ಇಂಚು ಹಾಕೊಂಡಿದ್ದು ಬ್ಯಾಕು. ಈಗ ಫ್ರಂಟ್ನ ಮಾಡಬೇಕಾದ್ರೆ 11.5 ಇಂಚ್ ತೊಗೋಬೇಕು. ಅರ್ಧ ಇಂಚು ನಾವು ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡಬೇಕಾದ್ರೆ ಕಾಜಾ ಪಟ್ಟಿ ಬಟನ್ ಪಟ್ಟಿಗೆ ಬೇಕಾಗತ್ತೆ. ಅದರಿಂದ ಹಾಫ್ ಇಂಚು ಲೈನ್ ಎಳ್ಕೊಬಿಡೋಣ. ನೋಡಿ, ಹಾಫ್ ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಕಚ್ಚೆಗೆ 11.5 ಇಂಚ್ ಅಗಲ ತೊಗೊಂಡಿದ್ದೀನಿ. ಇವಾಗ ಬ್ಯಾಕ್ನ ನೋಡಿ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬ್ಯಾಕ್ನ ಇಟ್ಕೊಂಡು ಇದ್ರ ಮೇಲೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾರ್ಮಲಿ ಅವಾಗಲೇ 5.75 ತೊಗೊಂಡಿದ್ದು ಅಲ್ವಾ, ಅದೇ ಥರನೇ 5.75 ಇಂಚು ತೊಗೊಳ್ತೀನಿ. ಇಲ್ಲೂ 5.75ಗೆ ಒಂದು ಮಾರ್ಕ್ ಹಾಕ್ಕೊಬಿಡ್ತೀನಿ. ಇಲ್ಲಿಂದ ಇಲ್ಲಿಗೆ 6 ಇಂಚು ಕಂಕ್ಳು ಭಾಗ, ಸರಿನಾ? ಮತ್ತು ಇಲ್ಲಿಂದ ಇಲ್ಲಿಗೂ ಒಂದು 6 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಮಾರ್ಕ್ ಹಾಕ್ಕೊಳ್ಳಿ ಸ್ಟ್ರೈಟಾಗಿ ಲೈನ್ ಎಳ್ಕೊಬಿಡೋಣ. ಇವರಿಗೆ ಫ್ರಂಟ್ ಡೀಪ್ ಬಂದು 6.5 ಇದೆ, ಕಚ್ಚನೂ ಸೇರಿಸಿ 7 ಇಂಚ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಜಿನ್ಗೆ ಅಂತ ಅಂದ್ಬಿಟ್ಟು ಲೈನ್ ಎಳ್ಕೊಬಿಡೋಣ. ಈ ಥರ ಹಾಫ್ ಇಂಚ್ಗೆ ಒಂದು ಮಾರ್ಜಿನ್ಗೆ, ಫ್ರಂಟ್ ಟು ಬ್ಯಾಕ್ ಅಟ್ಯಾಚ್ಗೆ ಅಂತ ಒಂದು ಮಾರ್ಜಿನ್ಗೆ, ಸರಿನಾ? ರೆಡಿ ಬಂದು 6.5 ಇದೆ. ನಾನು ಕಚ್ಚನೂ ಸೇರಿಸಿ 7 ಇಂಚ್ ತೊಗೊಂಡಿದ್ದೀನಿ. ಇವರಿಗೆ ಫ್ರಂಟಲ್ಲಿ ಏನು ರೌಂಡ್ ಶೇಪ್ ಬರೋದು ಬೇಡ, ಅಂದರೆ ಒಂದು ಸ್ವಲ್ಪ ವಿ ಶೇಪ್ ಥರ ಬರಬೇಕು. ಅದರಿಂದನೇ ನಾರ್ಮಲಿ 2 ಇಂಚ್ ತೊಗೊಳ್ತಾ ಇದ್ದೀನಿ, ಜಾಸ್ತಿ ಏನು ತೊಗೊಳ್ತಾ ಇಲ್ಲ ಇವ್ರ ಬಟ್ಟೆಗೆ. ಸ್ಕೇಲ್ ಇಲ್ಲ ಅಂತಂದರೆ ನೋಡಿ ಮೆಜರ್ಮೆಂಟ್ ಟೇಪಲ್ಲೂ ಮಾರ್ಕ್ ಹಾಕ್ಬೋದು, ಸರಿನಾ? ಅಯ್ಯೋ ಅದಿಲ್ಲ ಅಂತಂದರೆ ಆಗೋದಿಲ್ಲ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ಏನಿಲ್ಲ ಅಂತ ಅಂದರೂ ಮಾಡ್ಕೋಬೋದು. ಇದೆಲ್ಲ ಈಗ ಬಂದಿರೋದು. ನಾವು ಕಟಿಂಗ್ ಎಲ್ಲ ಕಲಿಯೋಕ್ಕೆ ಹೋಗ್ಬೇಕಾದ್ರೆ ಮೆಜರ್ಮೆಂಟ್ ಟೇಪು, ಮಾರ್ಕಿಂಗ್ ಚಾಕು ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಈಗಾದರೂ ಸ್ಲೀವು, ಆರ್ಮೋಲು ಸ್ಲೀವ್ ಮಾರ್ಕ್ ಹಾಕೋದಕ್ಕೆ ಪ್ರತಿಯೊಂದಕ್ಕೂ ಬಂದಿದೆ. ಈಗ ಹಾಫ್ ಇಂಚ್ಗೆ ಒಂದು ಸ್ಕೇಲು. ಪ್ರಯತ್ನ ಪಡಿ. ನೀವು ಹೊಸ್ದಾಗಿ ಯಾರಾದರೂ ಕಲಿತಾ ಇದ್ದರೆ ಪೇಪರ್ಸು, ಮನೇಲಿ ಬಟ್ಟೆ ಇಲ್ಲ ಅಂದರೆ ಪೇಪರ್ಸ್ ಮೇಲೆ ಕಟಿಂಗ್ ಮಾಡಿ. ಪೇಪರ್ಸ್ ಮೇಲೆ ಎಷ್ಟು ಸಲ ಬೇಕಾದ್ರೂ ಕಟಿಂಗ್ ಮಾಡ್ಕೋಬೋದು ನಾವು. ಪೇಪರ್ಸ್ ವೇಸ್ಟ್ ಆದ್ರೂ ಏನು ಚಿಂತೆ ಮಾಡೋಂಗಿಲ್ಲ. 2.75 ಒಂದು ಮಾರ್ಕ್ ಹಾಕ್ತೀನಿ. 5.5 ಇದೆ, 5.5ಲಿ ಅರ್ಧ ಭಾಗ 2.75 ಬರುತ್ತೆ. 2.75ಗೆ ಇಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಬಿಟ್ಟು ನಾನು ಫ್ರಂಟು ಇದು ಮಾಡಬೇಕಾದ್ರೆ ಇಲ್ಲಿ ರಿಂಕಲ್ ಬರಬಾರ್ದಲ್ವಾ, ರಿಂಕಲ್ ಬರಬಾರ್ದು ಅಂತ ನಾವು ಈ ಥರ ಮಾರ್ಕ್ ಹಾಕೋದು. ಏನಿದೆ ಇಲ್ಲಿ ಮಾರ್ಕ್ ಹಾಕ್ಕೊಳ್ತೀನಿ. ನಾವು ಕಟಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಶೇಪ್ಗಳೇ ಬರ್ತಾ ಇರಲಿಲ್ಲ, ಅದರಲ್ಲೇ ನಮ್ಗೆ ಅರ್ಧ ದಿವಸ ಹೋಗ್ಬಿಡೋದು. ಸ್ಲೀವ್ದಂತೂ ಶೇಪ್ ಹಾಕ್ಬೇಕಾದ್ರೆ ಸೆಕೆಂಡ್ ಶೇಪ್ ಬರ್ತಾನೆ ಇರಲಿಲ್ಲ. ಈಗ ಸ್ಕೇಲ್ ಇದೆ, ಆರಾಮಾಗಿ ಒಂದೇ ಸಲ ಹಿಂಗೆ ಹಿಡ್ಕೊಂಡು ಒಂದು ನ್ಯಾಕಲ್ಲಿ ನಾವು ಆರಾಮಾಗಿ ಸ್ಲೀವ್ನ ಇವಾಗ ಎಷ್ಟು ಈಸಿ ಕಟ್ ಮಾಡ್ಬೋದು ಅಂದರೆ, ಅವಾಗ ದಿವಸ ಹೋದ್ರೂ ಒಂದು 4 ಸಲ ಪೇಪರ್ ಕಟ್ ಮಾಡ್ತಿದ್ದೋ ಕಟ್ ಮಾಡ್ತಿದ್ದೋ ಕಟ್ ಮಾಡ್ತಾಯಿದ್ದೋ, ಇದು ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಇದನ್ನೇ ಹೇಳೋರು. ಈ ಥರ ನಾನು ಹಾಫ್ ಇಂಚ್ ಒಳಗಡೆಗೆ ಮಾರ್ಕಿಂಗ್ ಹಾಕ್ಕೊಂಡು ಕಚ್ಚಾ ಕಟ್ ಮಾಡ್ಕೊಳ್ತೀನಿ. ಇದ್ರದ್ದು ಯಾವ ಥರ ತೊಗೋಬೇಕು ಅಂದರೆ, ಇಲ್ಲಿ ಶೋಲ್ಡರ್ ಫ್ರಂಟು ಬ್ಯಾಕ್ ಅಟ್ಯಾಚ್ ಆಗಿರುತ್ತಲ್ವ, ಅಲ್ಲಿ ಸೆಂಟ್ರಲ್ ಹಿಂಗೆ ಇಟ್ಕೊಂಡು ಇಲ್ಲಿ ಫ್ರಂಟು ಡಾಟ್ಸ್ ಹಾಕಿರ್ತಾರಲ್ವ ಕೆಳಗಡೆ ಕ್ರಾಸ್ ಪಟ್ಟಿ ಹತ್ರ, ಆಯಿತಾ? ಇದು ಇಲ್ಲಿ ಬಟನ್ ಪಟ್ಟಿ ಪಕ್ಕ ಡಾಟ್ಸ್ ಹಿಡ್ದಿರ್ತಾರೆ ನೋಡಿ, ಅಲ್ಲಿಗೆ ಇಟ್ಕೋಬೇಕು. ಅಲ್ಲಿಗೆ ಎಲ್ಲಿಗೆ ಅಂತಂದರೆ ನೋಡಿ, ಈ ಥರ ಎಳ್ದೆ ಹಿಂಗೆ ಮಡ್ಕೊಳ್ಳಿ. ಮಡ್ಕೊಂಡ್ರೆ 12.5 ಬರ್ತಿದೆ. ಈ ಸ್ಟಿಚಿಂಗ್ ಏನು ಹಾಕಿದ್ದಾರೆ ನೋಡಿ ಕ್ರಾಸ್ ಪಟ್ಟಿ ಪಕ್ಕ, ಅದು 12.5 ಬರ್ತಿದೆ. ಅದಕ್ಕೆ 1 ಇಂಚ್ ಬೇಕು ಆ್ಯಡ್ ಮಾಡೋಕ್ಕೆ. ಇಲ್ಲಿ ಕ್ರಾಸ್ ಪಟ್ಟಿಗೆ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು, ಅದರಿಂದ 1 ಇಂಚು ನಾನು ಎಕ್ಸ್ಟ್ರಾ ತೊಗೊಳ್ತೀನಿ ಬಟ್ಟೆ. 13.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ಸ್ಟ್ರೈಟಾಗೆ ಇದು ಮಾಡ್ಕೊಬಿಡ್ತೀನಿ ನಾನು, ಸರಿನಾ? ಲೈನ್ ಹಾಕ್ಕೊಬಿಡಿ. ನಾರ್ಮಲಿ ಯಾವುದೇ ಸೈಜ್ಗಾದರೂ ಇಲ್ಲಿಂದ ಇಲ್ಲಿಗೆ 2.5 ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಈ ಆಂಟಿಗೆ ಇದು ಒಂದೊಂದು ಇಂಚಷ್ಟೇ ನಾವು ಡಾಟ್ಸ್ ಹಿಡಿಯೋದು, ಅದರಿಂದ 2 ಇಂಚೇ ತೊಗೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೇಲೆ ಬಂದುಬಿಟ್ಟು 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಬಿಟ್ಟು ಇಲ್ಲಿ 2 ಇಂಚ್ಗೆ ಹಾಕಿದ್ವಲ್ಲ, ಸೆಂಟ್ರ್ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು 2.5 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕಿ, ಸರಿನಾ? ಇದೇ ಫ್ರಂಟು ಡಾಟು, ಮೇನ್ ಡಾಟ್, ಸರಿನಾ? ಇದು ಹಿಡಿದ್ಬಿಟ್ಟು ಆಂಟಿಗೆ ಕ್ರಾಸ್ ಪಟ್ಟಿಲಿ ಏನು ಬರ್ತಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೋಬೇಕಾದ್ರೆ ಬಟನ್ ಪಟ್ಟಿ ಇದೆಯಲ್ಲ, ಬಟನ್ ಪಟ್ಟಿಲಿ ಪೈಪಿಂಗ್ ಆಗಿರುತ್ತಲ್ವ, ಅಲ್ಲಿ ಮೆಜರ್ಮೆಂಟ್ ಟೇಪ್ ಇಟ್ಕೊಂಡು ಕ್ರಾಸ್ ಪಟ್ಟಿ ಎಲ್ಲಿ ಅಟ್ಯಾಚ್ ಆಗಿರುತ್ತೋ ಅಲ್ಲಿವರೆಗೂ ಇಟ್ಕೋಬೇಕಾಗತ್ತೆ. ಆಂಟಿಗೆ ಎಷ್ಟು ಬರ್ತಿದೆ? 3 ಇಂಚ್ ಬರ್ತಿದೆ, 3.25 ಇಂಚ್ ಬರ್ತಿದೆ. ನಾನು ಎಷ್ಟು ತೊಗೊಳ್ತೀನಿ? 4.25 ಇಂಚ್ ತೊಗೊಳ್ತೀನಿ, ಸರಿನಾ? 4.25 ಇಂಚ್ ತೊಗೊಂಡು 4.25 ಇಂಚಲ್ಲಿ ಇಲ್ಲಿ 2 ಇಂಚು ಒಂದು ಪಾಯಿಂಟ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ 2 ಇಂಚು ಒಂದು ಪಾಯಿಂಟ್ಗೆ ಮಾರ್ಕ್ ಹಾಕ್ಕೊಬಿಟ್ಟು ಇಲ್ಲಿಂದ ಇಲ್ಲಿಗೆ ಡಾಟ್ಸ್ಗೆ 2.5 ಇಂಚ್ಗೆ ಒಂದು ಲೈನ್ ಎಳೆಯೋಣ, ಸರಿನಾ? ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚಿದೆ? 2 ಇಂಚು ಒಂದು ಪಾಯಿಂಟ್ ಬರ್ತಿದೆ. ಅದೇ 2 ಇಂಚು ಒಂದು ಪಾಯಿಂಟಿಗೆ ಆಂಟಿಗೇನು ಈ ಡಾಟ್ಸ್ ಅವಶ್ಯಕತೆಯೇ ಇಲ್ಲ. ಇವ್ರಿಗೆ ನಾನು ಲಾಸ್ಟ್ ಬ್ಲೌಸಲ್ಲೂ ತೋರಿಸಿದ್ದೀನಿ. ಅವ್ರಿಗೆ ಸೇಮ್ ಡಾಟ್ಸ್ ಹಿಡ್ಕೊಂಡು ಹೋಗಬೇಕು ಸ್ಟ್ರೈಟಾಗಿ. ಇಲ್ಲಿ ಇದೆಯಲ್ಲ, ಇದೇ ಥರನೇ ಡಾಟ್ಸು ಫುಲ್ಲು ಬರುತ್ತೆ ಆಂಟಿ ಬ್ಲೌಸ್ಗೆ. ಇದೇ ಥರನೇ ಹಾಕ್ಕೊಡ್ತೀನಿ. ಯಾರೋ ಗಾಡಿ ಸ್ಟಾರ್ಟ್ ಮಾಡಿದ್ರು, ಬೆಚ್ಚ ಬಿದ್ದೋಗ್ಬಿಟ್ಟು ಭಯ ಆಗ್ಬಿಡ್ತು. ಅದಕ್ಕೆ ಕ್ಯಾಮ್ರಾನ ಆಫ್ ಮಾಡಿಬಿಟ್ಟೆ ನಾನು. ಯಾರೋ ಬಾಂಬ್ ಹಾಕಿರೋ ಥರ ಸೌಂಡ್ ಬಂದುಬಿಡ್ತು ನನಗೆ, ಜೀವನೇ ಡಗ ಡಗ ಅಂತಿದೆ. ನೋಡಿ, ಹಿಂಗೆ ಕ್ರಾಸಾಗೆ ಈ ಥರ ನೋಡಿ, ಈ ಥರ ಕ್ರಾಸಾಗಿ. ಸರಿ, ಆಂಟಿಗೆ ಎಷ್ಟು ಡಾಟ್ ಹಿಡಿತಿದೆ? 4 ಡಾಟ್ ಇದೆ. ಅದರಿಂದ ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಹಾಕೋಣ, ಸರಿನಾ? ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್, ಅಯ್ಯೋ, ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಸ್ಟ್ರೈಟ್ ಹಾಕ್ಬಿಡೋಣ. ಯಾರು ಬೈಕೋಬೇಡಿ ಏನು ಸೌಂಡ್ ಬರ್ತಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಎದುರುಗಡೆ ಗ್ಯಾರೇಜ್ ಇದೆ, ಗ್ಯಾರೇಜಲ್ಲಿ, ಗ್ಯಾರೇಜ್ ಅಂದರೆ ಗಾಡಿ ಸರ್ವಿಸ್ ಮಾಡೋದು, ಅದು ಸೌಂಡ್ ಬರ್ತಿದೆ. ಈಗ ಇಲ್ಲಿ ಕ್ರಾಸ್ ಪಟ್ಟಿಗೆ ಈ ಥರ ಹಾಕ್ಕೊಬಿಡ್ತೀನಿ. 4.25 ಇಂಚ್ ಬಂದಿದೆ. ಆ ಕಡೆಯಿಂದ 4.25 ಇಂಚು, ಈ ಕಡೆಯಿಂದ 4.25 ಇಂಚು. ಆದರೆ ಈ ಸೈಡ್ ಬಂದು 3.5 ಇಂಚಿದೆ. ಅದು ಆಮೇಲೆ ಒಂದು ಸರಿ ಸ್ಟ್ರೈಟಾಗಿ ಹಾಕ್ಕೊಬಿಟ್ಟು ಆಮೇಲೆ ನಾವು ಕ್ರಾಸ್ ಪಟ್ಟಿಗೆ ಇದು ಮಾಡ್ಕೊಳೋದು. ಇದು 4.25 ಇದೆ. ಇಲ್ಲಿಂದ ಇಲ್ಲಿಗೆ 3.5. ಹೆಂಗೆ ಇದನ್ನು 3.5 ತೊಗೊಳೋದು ಅಂದರೆ, ಇಲ್ಲಿಂದ ಇಲ್ಲಿಗೆ 3.5 ತೊಗೊಂಡ್ವಲ್ಲ, ಇಲ್ಲಿ 2.5 ಇಂಚು, ಇಲ್ಲಿ 1 ಇಂಚು, ಹಂಗಾಗಿ ಅದೇ 3.5. ಇಲ್ಲಿಗೆ 3.25. ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ವಿಡಿಯೋನ ಎಂಡ್ವರೆಗೂ ನೋಡಿ. ನೀವು ಮಧ್ಯ ಮಧ್ಯ ನೀವು ನೋಡಲಿಲ್ಲ ಅಂತ ಅಂದರೆ ನಾವು ಕೆಲವೊಂದೊಂದು ಮಾಹಿತಿಗಳನ್ನ ಕೊಟ್ಟಿರ್ತೀವಿ, ಅದು ನಿಮಗೆ ಅರ್ಥ ಆಗಿರಲ್ಲ. ನೋಡಿ, ಈ ಥರ ಕ್ರಾಸ್ ಪಟ್ಟಿನ ಮಾಡಿಕೊಂಡೆ. ಇವಾಗ ನೆಕ್ಸ್ಟ್ ಏನಿದ್ರು ಬ್ಲೌಸ್ನ ಕಟ್ ಮಾಡ್ತೀನಿ, ಸರಿನಾ? ಆಯಿತು, ಇದೆಲ್ಲ ಆಯಿತು. ಆರ್ಮಲ್ ಶೇಪ್ ಹಾಕಿದ್ದೀನಿ, ಫ್ರಂಟ್ ನೆಕ್ಕು, ಡಾಟ್ಸು, ಕ್ರಾಸ್ ಪಟ್ಟಿ ಇಷ್ಟೆಲ್ಲ ಆಯಿತು. Thank you for watching friends. ಇದೆಲ್ಲ ಕಟ್ ಮಾಡ್ತೀನಿ. ಸ್ಲೀವ್ ಕಟ್ಟಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಅದನ್ನ ಮುಂಚೆ ನೋಡಿ, ಈ ಥರ ಇದಕ್ಕೂ ಅಂದರೆ ಹಿಂಗೆ ಕ್ರಾಸ್ ಪಟ್ಟಿಗೆ ಇಲ್ಲಿ ಆರ್ಮು ಇದು ಫ್ರಂಟು ಇದು ನೆಕ್ಕು ಡ್ರಾಪ್ ಆಗಬಾರ್ದು ಅಂತ ಇಲ್ಲಿ ಹಾಫ್ ಇಂಚು ಹಿಂಗೆ ಈ ಥರ ಕ್ರಾಸಾಗೆ ಮಾರ್ಕ್ ಹಾಕ್ಕೋಬೇಕು. ಇಲ್ಲೂ ಅಷ್ಟೇ, ಶೋಲ್ಡರಲ್ಲಿ ಇಲ್ಲ, ನೆಕ್ಕಲ್ಲಿ ಮಾತ್ರ ಕಾಲು ಇಂಚು ಬಟ್ಟೆನ ನಾವು ತೆಗಿಬೇಕಾಗತ್ತೆ. ಕಟ್ ಮಾಡ್ಬಿಟ್ಟು ಇಲ್ಲಿ 2 ಇಂಚಿಗೆ ಮಾರ್ಕ್ ಏನು ನ್ಯಾಚ್ ಹೊಡ್ಕೊಂಡಿದ್ವ ಫ್ರಂಟ್ ಬ್ಯಾಕ್ಗೆ, ಅದೇ ಮಾರ್ಜಿನ್ಗೆ ಇಲ್ಲಿ ಸ್ಟ್ರೈಟ್ ಲೈನ್ ಎಳ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಬ್ಯಾಕು, ಫ್ರಂಟು, ಇದು ಕ್ರಾಸ್ ಪಟ್ಟಿ ಇಷ್ಟು ರೆಡಿಯಾಗಿದೆ. Thank you for watching friends. ಇದನ್ನು ಎಲ್ಲ ನ್ಯಾಚ್ ಹಾಕೋಗ್ಬೇಕು, ಸರಿನಾ? ಡಾಟ್ಸ್ ಹಿಡ್ದಿರ್ತೀವಲ್ಲ, ಡಾಟ್ಸ್ಗೆ ಏನು ಮಾರ್ಕ್ ಹಾಕಿರ್ತೀವಲ್ಲ ನೋಡಿ, ಅದಕ್ಕೆಲ್ಲ ಡಾಟ್ಸ್ ನ್ಯಾಚ್ ಹೊಡ್ಕೋಬೇಕು. ಇಲ್ಲ ಅಂತಂದರೆ ಇನ್ನೊಂದು ಸೈಡು ನಾವು ಮಾರ್ಕ್ ಹಾಕೋಬೇಕಾದ್ರೆ ಕರೆಕ್ಟಾಗಿ ಬರಲ್ಲ. ನ್ಯಾಚ್ ಅಂತೂ ಹಾಕ್ಕೊಂಡ್ಲೇಬೇಕು.